ಬಗೆದಷ್ಟು ಬಯಲಾಗ್ತಿದೆ ಹೆಂಚಿನ ಮನೆ ಭ್ರಷ್ಟಾಚಾರ.
ಏನಂತ ಕೇಳ್ಬೇಕು ಸರ್? ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ಇರ್ರಿ. ಏನಂತ ಕೇಳಬೇಕು? ಯಾರು? ಆಯಿತು, ಕೆಲಸ ಆಗಲಿಲ್ಲ ಅಲ್ವಾ? ನೀವು ತಾನೇ ಇಸ್ಕೊಂಡ್ರಿ ಅಲ್ವಾ? ನೀವು ಕರೆದ್ಬಿಟ್ಟು ಅವ್ರಿಗೆ ವಾಪಸ್ ಕೊಡ್ಬೇಕಲ್ವಾ? ಹಾಂ, ಫೈಲ್ ನಾನು ಹುಡುಕ್ಸ್ಕೊಟ್ಟಿದ್ದೀನಿ ಸರ್. ಫೈಲ್ ಸಿಕ್ಕಿಲ್ಲ, ಫೈಲ್ ಸಿಕ್ಕಿಲ್ಲ ಅಂತ ಹೇಳ್ತಿದ್ರಲ್ವಾ?
ಕಂದಾಯ ಕಚೇರಿಯೇ ಇಲ್ಲಿ ಡೀಲಿಂಗ್ ಸೆಂಟರ್. ಸಾಗುವಳಿ ಚೀಟಿ ಕೊಡಿಸೋದಾಗಿ ನಂಬಿಸಿ ನಾಮ.
ಆಯಿತು, ಕೆಲಸ ಆಗಲಿಲ್ಲ ಅಲ್ವಾ? ಆಯಿತು, ಕೆಲಸ ಆಗಲಿಲ್ಲ ಅಲ್ವಾ? ಆಯಿತು, ಕೆಲಸ ಆಗಲಿಲ್ಲ ಅಲ್ವಾ? ನೀವು ತಾನೇ ಇಸ್ಕೊಂಡ್ರಿ ಅಲ್ವಾ? ನೀವು ಕರೆದ್ಬಿಟ್ಟು ಅವ್ರಿಗೆ ವಾಪಸ್ ಕೊಡ್ಬೇಕಲ್ವಾ?
ಹಣ ವಾಪಸ್ ಕೊಟ್ಟು ತಗ್ಲಾಕೊಂಡ ಗ್ರಾಮ ಲೆಕ್ಕಿಗ ಕಲ್ಲೇಶ್.
ಆಗ್ಲಿ ಸಾರಿ ಕೇಳ್ತೇನೆ ರಮೇಶ್ ಅವ್ರಿಗಾಗ್ಲಿ ಯಾರಿಗಾನ ಏನಾದ್ರು ಮಾತಾಡಿದ್ರೆ ನಾನು ನನ್ನಿಂದ ವತಿಯಿಂದ ಸಾರಿ ಕೇಳ್ತೀನಿ, ಕ್ಷಮೆ ಕೇಳ್ತಾ ಇದ್ದೀನಿ, ಆಯ್ತಾ?
ಮಾಡಿದ್ದೇ ಮಣ್ಣು ತಿನ್ನೋ ಕೆಲಸ ವಿಎ ಪರ ನಿಂತ ತಂಡ.
ಈಗ ನಾನು ಹೇಳಿದ್ನಾ? ನಾನು ಹೇಳಿದ್ನಾ? ನಾನು ಹೇಳಿರ್ಲಿಲ್ಲ ತಾನೇ? ನಾನು ಎಲ್ಲಿಂದ ತಂದು ಕೊಟ್ಟಿದ್ದೀನಿ ಅಂತ ಹೇಳಿರ್ಲಿಲ್ಲ.
ಭ್ರಷ್ಟರಿಗೆ ಚುರುಕು ಮುಟ್ಟಿಸ್ತಾರ ದಕ್ಷ ಜಿಲ್ಲಾಧಿಕಾರಿ. ಹೆಂಚಿನ ಮನೆ ಭ್ರಷ್ಟ ನಿರೀಕ್ಷಿಸಿ ಶೀಘ್ರದಲ್ಲೇ.